ಕೊಡವರ ಹಬ್ಬಗಳಲ್ಲಿ ಭತ್ತದ ಗದ್ದೆಗಳೇ ಪ್ರಮುಖ ಪಾತ್ರ ವಹಿಸಿದ್ದರೂ ಇತ್ತೀಚೆಗೆ ನಾನಾ ಕಾರಣಗಳಿಂದ ಭತ್ತ ಬೆಳೆಯಲು ಬಹುತೇಕರು ನಿರಾಸಕ್ತಿ ತೋರಿದ್ದಾರೆ. ಅದೆಷ್ಟೋ ಮಂದಿ ಗದ್ದೆಗಳನ್ನು ಪಾಳು ಬಿಟ್ಟಿದ್ದಾರೆ. ಆದ್ರಿಂದ ಭತ್ತದ ಗದ್ದೆಗಳನ್ನು ಪುನಶ್ಚೇತನಗೊಳಿಸುವ ನಿಟ್ಟಿನಲ್ಲಿ ಕನೆಕ್ಟಿಂಗ್ ಕೊಡವ ಸಂಘಟನೆ ಮುಂದಾಗಿದೆ. ಈಗಾಗಲೇ ಕೆಲವೆಡೆ ಹಡಿಲು ಬಿದ್ದ ಗದ್ದೆಗಳಿಗೆ ಸಂಘಟನೆಯಿಂದ ಹಸಿರ ಸ್ಪರ್ಶ ಸಿಕ್ಕಿದೆ. ಮಡಿಕೇರಿ ತಾಲೂಕಿನ ಮೂರ್ನಾಡು ಗ್ರಾಮ ಪಂಚಾಯಿತಿಗೆ ಒಳಪಡುವ ಮುತ್ತಾರ್ಮುಡಿ ಎಂಬಲ್ಲಿ ಕೆಂಬಡ್ ತಂಡ ಕುಟುಂಬಕ್ಕೆ ಸೇರಿದ ಸುಮಾರು 10 ಎಕರೆ ಭತ್ತದ ಗದ್ದೆ ಕಳೆದ 8 ವರ್ಷಗಳಿಂದ ಪಾಳು ಬಿದ್ದಿತ್ತು. ಕಾರ್ಮಿಕರ ಕೊರತೆಯಿಂದಾಗಿ ಗದ್ದೆಯಲ್ಲಿ ಕೃಷಿ ಮಾಡಲಾಗದೆ ಕಾಡು ಬೆಳೆದಿತ್ತು. ಪಾಳು ಬಿದ್ದ ಗದ್ದೆಗಳನ್ನು ಹುಡುಕಿ ಮರುನಾಟಿ ಮಾಡಲು ಪ್ರೋತ್ಸಾಹಿಸುತ್ತಿರುವ ಕನೆಕ್ಟಿಂಗ್ ಕೊಡವ ಸಂಘಟನೆಯು ಈ ಗದ್ದೆಯನ್ನು ಆಯ್ಕೆ ಮಾಡಿಕೊಂಡು ಕಾಡು ಸೇರಿದ ಗದ್ದೆಗೆ ಮರುರೂಪ ಕೊಟ್ಟಿದೆ. ತನ್ನ ಹಳೆಯ ಗತವೈಭವಕ್ಕೆ ಮರಳಿದ ಗದ್ದೆಯು ಹಸಿರ ಸಿರಿಯಿಂದ ಕಂಗೊಳಿಸುತ್ತಿದೆ. ನೂರಾರು ಮಂದಿ ಸೇರಿ ಆ ಗದ್ದೆಯಲ್ಲಿ ಭತ್ತದ ನಾಟಿ ಮಾಡಿ ಸಂಭ್ರಮಿಸಿದ್ದಾರೆ. ಮಡಿಕೇರಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಹಾಗೂ ತಾಲೂಕು ವ್ಯವಸ್ಥಾಪಕರ ಅನುಮತಿ ಮೇರೆಗೆ ಕೃಷಿ ಸಖಿಯರ ಮನವಿಯಂತೆ ಮೂರ್ನಾಡು ಗ್ರಾಮದ ಸಮಗ್ರ ಕೃಷಿಕ ಪುದಿಯೊಕ್ಕಡ ಸೂರಜ್ ಹಾಗೂ ಮುಕ್ಕಾಟಿರ ಕ್ಯಾರಿ ಸಹಕಾರದಲ್ಲಿ ಗದ್ದೆಯ ಸ್ವಲ್ಪ ಭಾಗವನ್ನು ಕೃಷಿ ಸಖಿಯರಿಗಾಗಿ ಮೀಸಲಿಡಲಾಗಿತ್ತು. ಅದರಂತೆ ಮಡಿಕೇರಿ ತಾಲೂಕು ಎನ್ಆರ್ಎಲ್ಎಂ ಸಂಜೀವಿನಿ ಒಕ್ಕೂಟದ ಕೃಷಿ ಸಖಿಯರು ಗದ್ದೆಗಿಳಿದು ನಾಟಿ ನೆಟ್ಟು ಕೆಸರಿನಲ್ಲಿ ಮಿಂದೆದ್ದು ಸಂಭ್ರಮಪಟ್ಟರು. 26 ಗ್ರಾಮ ಪಂಚಾಯಿತಿ ಪೈಕಿ 22 ಪಂಚಾಯಿತಿಯ ಕೃಷಿ ಸಖಿಯರು ಪಾಲ್ಗೊಂಡಿದ್ರು. ಮಳೆ, ಗಾಳಿ, ಚಳಿಯನ್ನು ಲೆಕ್ಕಿಸದೆ ಹಾಡುತ್ತಾ ನಾಟಿ ಕಾರ್ಯ ಪೂರ್ಣಗೊಳಿಸಿದ್ರು. ಇವರಲ್ಲಿ ಕೆಲವರು ಮೊದಲ ಬಾರಿ ಗದ್ದೆಗಿಳಿದ ಅನುಭವ ಪಡೆದ್ರು. ಮೂರ್ನಾಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸಹ ನಾಟಿ ಕೆಲಸದಲ್ಲಿ ಕೈಜೋಡಿಸಿದ್ರು.
ಮಾಡಿ ಮಾಡಿ.
ಫ್ಲೋ. ಇದು ಮಡಿಕೇರಿ ತಾಲೂಕು ಕೃಷಿ ಸಖಿಯರ ಮೊದಲ ಕಾರ್ಯಕ್ರಮವಾಗಿದ್ದು, ಪ್ರತಿಯೊಬ್ಬರೂ ಅತ್ಯುತ್ಸಾಹದಿಂದ ನಾಟಿ ಕೆಲಸದಲ್ಲಿ ತೊಡಗಿದ್ರು. ಮುಂದೆಯೂ ತಮ್ಮ ಕಾರ್ಯಚಟುವಟಿಕೆಗಳ ಜೊತೆಗೆ ಸಾಮಾಜಿಕ ಕಾರ್ಯದಲ್ಲೂ ತೊಡಗುವುದಾಗಿ ಕೃಷಿ ಸಖಿಯರು ತಿಳಿಸಿದ್ದಾರೆ.
ನಮಸ್ತೆ, ನನ್ನ ಹೆಸರು ಅಂಬಿಕಾ ಅಂತ ಹೇಳಿ. ನಾನು ನರಿಯಂದಡ ಪಂಚಾಯತ್ ಅಂಡರ್ ಸಂಜೀವಿನಿ ಒಕ್ಕೂಟದಲ್ಲಿ ಕೃಷಿ ಸಖಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಕೃಷಿ ಸಖಿ ಅಂತ ಹೇಳಿದ್ರೆ ಎಲ್ಲ ಪಂಚಾಯತಿ ಅಂಡರಲ್ಲಿ 26 ಪಂಚಾಯತಿಯಲ್ಲಿ ಕೃಷಿ ಸಖಿಯರಿದ್ದೇವೆ. ಸೊ ನಮ್ಮ ಕೆಲಸ ಏನಂದರೆ, ನಾವು ಕೃಷಿಯ ಬಗ್ಗೆ ಮಾಹಿತಿಯನ್ನು ಎಲ್ಲ ರೈತರಿಗೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ನಮಗೆ ಈ ನಾಟಿ ಕಾರ್ಯಕ್ರಮ ಒಂದನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳುವ ಒಂದು ಆಸಕ್ತಿ ಇತ್ತು. ಸೊ ಎಲ್ರಿಗೂ ನಾವು ಮಾತಾಡಿ, ನಾವು ಇವತ್ತು ಇಲ್ಲಿ ಒಂದು ಪ್ರೋಗ್ರಾಮ್ ಮಾಡಲಿಕ್ಕೆ ನಮಗೆ ಕೆಂಬರ್ ತಂಡ ಮಹೇಶ್ ಅವರ ಗದ್ದೆಯಲ್ಲಿ, ಕನೆಕ್ಟಿಂಗ್ ಕೊಡವಾಸ್ ಅವರ ಜೊತೆ ಅವರು ರೆಡಿ ಮಾಡಿರುವಂಥ ಗದ್ದೆಯಲ್ಲಿ ಇದು ಮೊದಲ ಕಾರ್ಯಕ್ರಮ. ನಮ್ಮ ಎಲ್ಲ 26 ಪಂಚಾಯತಿಯ ಕೃಷಿ ಸಖಿಯರು ಮಾಡ್ತಿರೋದ್ರಿಂದ ನಾಟಿಯನ್ನು ಮಾತ್ರ ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದೆ ನಾವೆಲ್ಲ ಕೃಷಿ ಸಖಿಯರು ಸೇರಿ ಬೇರೆ ಬೇರೆ ಗ್ರಾಮ ಪಂಚಾಯಿತಿಗಳಲ್ಲಿ ಹಡಲು ಬಿದ್ದ ಗದ್ದೆಯನ್ನೇ ನಾವು ಮಾಡಿಕೊಂಡು ಇನ್ನು ಮುಂದುವರಿಸಬೇಕು. ಜನರಿಗೆ ಇದರ ಒಂದು ಮುಖಾಂತರ ಗದ್ದೆಯನ್ನು ಹಡಲು ಬಿಡಬಾರ್ದು, ನಾಟಿ ಮಾಡಬೇಕು, ಫಸಲು ತೆಗಿಬೇಕು ಅಂತ ಹೇಳುವ ಒಂದು ಮಾಹಿತಿಯನ್ನು ತಲುಪಿಸುವಂಥ ಒಂದು ಕೆಲಸವನ್ನು.
ಮಕ್ಕಂದೂರು ಪಂಚಾಯತಿಯಿಂದ ಬಂದಿದ್ದೇನೆ. ನಾನು ಈಗ ಕೃಷಿ ಸಖಿಯಾಗಿ 3 ವರ್ಷದಿಂದ ಕೆಲಸ ಮಾಡ್ತಾ ಇದ್ದು, KVKಯಿಂದ ಎಲ್ಲ ತರಬೇತಿಗಳನ್ನ ತಗೊಂಡು ಬಂದು ಕೆಲವೊಂದು ರೈತರಿಗೆ, ನಮ್ಮ ಗ್ರಾಮದ ರೈತರುಗಳಿಗೆ ಸಾವಯವ ಕೃಷಿಯ ಬಗ್ಗೆ ಚೆನ್ನಾಗಿ ಅರಿವು ಮೂಡುವಂತೆ ನಾವು ಮಾಹಿತಿ ಕೊಡ್ತಾ ಬಂದಿದ್ದೇವೆ. ಹಾಗೆ ಈಗ 26 ಪಂಚಾಯಿತಿಗಳಿಂದ ನಾವು ಕೃಷಿ ಸಖಿಯವರು ಸೇರಿ ಒಂದು ನಾಟಿ ಗದ್ದೆಯಲ್ಲಿ ನಾಟಿ ಮಾಡುವ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದು, ನಾವೀಗ ಎಲ್ಲರೂ ಸೇರಿ ಸಂತೋಷದಿಂದ ಈಗ ಮುಗಿಸಿಕೊಟ್ಟಿದ್ದೇವೆ.
ಕಡ ಸೂರಜ್ ಅವರು ನಮಗೆ, ಅವರು ಹಡ್ಲು ಬಿದ್ದ ಗದ್ದೆಗಳನ್ನು ಮಾಡ್ತಾಯಿದ್ರು. ಅವರು ಎಲ್ಲ ಕೆಲಸ ಮಾಡಿ ಅವರು ಮತ್ತೆ ನಮಗೆ ಒಂದು ಗದ್ದೆಗಳನ್ನು ಬಿಟ್ಟುಕೊಟ್ಟರು. ನಾವು ಕೃಷಿ ಸಖಿ ಎಲ್ಲರೂ ಸೇರಿ, ಮಡಿಕೇರಿ ತಾಲೂಕಿನ 76 ಗ್ರಾಮದ ಕೃಷಿ ಸಖಿಯವರು ಎಲ್ಲರೂ ಸೇರಿ ಒಂದು ಗದ್ದೆಗಳನ್ನು ನಾಟಿ ಮಾಡಿದ್ದೇವೆ.
ನನ್ನ ಹೆಸರು ದಿವ್ಯಾ, ಪಾರಣೆ ಗ್ರಾಮ ಪಂಚಾಯಿತಿ ಕೃಷಿ ಸಖಿಯಾಗಿದ್ದೇನೆ. ನಾವು ಈ ದಿನ ಪುದಿಯಕಡ ಅಡಿಲು ಬಿಟ್ಟ ಗದ್ದೆಯನ್ನು ನಾಟಿ ಮಾಡಲು ಕೃಷಿ ಸಖಿಯರೆಲ್ಲರೂ ಸೇರಿಬಿಟ್ಟು ಒಟ್ಟಾಗಿ ಬಂದಿದ್ದೇವೆ. ಇಲ್ಲಿ ನಮಗೆ ಸಹಕರಿಸಿದಂತಹ ಕೃಷಿ ಇಲಾಖೆಯವರಿಗೂ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಎಲ್ಲ NRLM ಇವರಿಗೂ ಸಹ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಿ. ನನ್ನ ಅನುಭವ ಅಂತ ಹೇಳಿದರೆ ನನಗೆ ತುಂಬ ಖುಷಿಯಾಯಿತು. ನಾವು ಎಲ್ಲರೂ ಸೇರಿಬಿಟ್ಟು ಕೃಷಿ ಸಖಿಯರೆಲ್ಲ ನಾಟಿ ನೆಟ್ಟಿದ್ದೇವೆ. ತುಂಬ ಖುಷಿಯಾಯಿತು, ಒಳ್ಳೆ ಖುಷಿಯಾಯಿತು ನಮಗೆ.
ನಾನು ಪೆರಾಜೆ ಗ್ರಾಮ ಪಂಚಾಯಿತಿ ಕೃಷಿ ಸಖಿ ಅಕ್ಷತಾ NY. ನಾವಿವತ್ತು ಮುತ್ತಾರ್ಮುಡಿಯಲ್ಲಿ ಎಲ್ಲ 26 ಗ್ರಾಮ ಪಂಚಾಯಿತಿಯ ಕೃಷಿ ಸಖಿಯರು ಸೇರಿ ನಾಟಿ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ.
ನಾವು ನಮ್ಮ ಪೆರಾಜೆ ಗ್ರಾಮದಲ್ಲಿ ಎಲ್ಲರೂ ಕೂಡ ವಾಣಿಜ್ಯ ಬೆಳೆಯನ್ನೇ ಜಾಸ್ತಿ ಬೆಳೆಯುತ್ತಿದ್ದಾರೆ. ಭತ್ತದ ಕೃಷಿಯನ್ನು ಯಾರೂ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಇಲ್ಲಿ ಮಾಹಿತಿಯನ್ನು ತಿಳ್ಕೊಂಡು ನಮ್ಮ ಗ್ರಾಮದ ಜನರಿಗೆಲ್ಲ ಹೇಳಬೇಕು ಅಂತೇಳಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತರಬೇತಿಯನ್ನು ಪಡೆದುಕೊಂಡಿರ್ತೇನೆ.
ಹಿಂದಿನ ಕಾಲದಲ್ಲಿ ಕೂಡಾಳುಗಳಂತೆ ಎಲ್ಲರೂ ಸೇರಿ ಗದ್ದೆ ಕೆಲಸ ಮಾಡ್ತಿದ್ರು. ಇಂದು ಕೊಡಗಿನಲ್ಲಿ ಆ ಚಿತ್ರಣವೇ ಬದಲಾಗಿದೆ. ಕಾರ್ಮಿಕರ ಕೊರತೆ, ಕಾಡು ಪ್ರಾಣಿಗಳ ಹಾವಳಿ, ಹವಾಮಾನ ವೈಪರೀತ್ಯ ಹೀಗೆ ನಾನಾ ಕಾರಣಗಳಿಂದ ರೈತರು ಕೃಷಿಯಿಂದ ವಿಮುಖರಾಗಿದ್ದಾರೆ. ಭತ್ತದ ಗದ್ದೆ ಉಳಿದರೆ ಕೊಡಗು ಉಳಿಯುತ್ತದೆ. ಕೃಷಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಕೃಷಿ ಸಖಿಯರು ಮುಂದೆ ಬಂದಿರುವುದು ಶ್ಲಾಘನೀಯ.